ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಹೆಸರು ಸೀತೆ ಸಂಹಿತೆ. ಆಧುನಿಕ ಹೆಣ್ಣಾಗಿ ಮಕ್ಕಳೊಡನೆ ವಿರಾಮದಲ್ಲಿ ಕಾಡಿಗೆ, ಅಲ್ಲಲ್ಲ ಜಂಗಲ್ ಲಾಡ್ಜಿಗೆ ಹೋಗಿದ್ದೆ. ಒಬ್ಬಳಿಗೆ ದಟ್ಟ ಕಾನನದಲ್ಲಿ ನಡೆವ ಹುಕಿ ಹುಟ್ಟಿತು. ಸುರಕ್ಷಿತ ಅರಣ್ಯದೊಳಗೆ ನಾಲ್ಕಾರು ಹೆಜ್ಜೆ ಇಟ್ಟಾಯಿತು. ಆಗಲೇ ಕಾಡೊಳಗೆ ಕಂಡಿತೊಂದು ಒಂಟಿ ಜೀವ. ನೋಡಿದೊಡನೆಯೇ ಅನಿಸಿದ್ದು ದೊಡ್ಡ ಮನೆಯ ದೊಡ್ಡ ಮನದ ಹೆಣ್ಣೆಂಬ ಭಾವ. ಏನೆಂಥ ನಿಲುವು, ಗಂಭೀರ ವದನ, ತುಟಿ ಮೇಲೆ ತೆಳುನಗೆ, ನಯನಗಳನ್ನು ಕಣ್ಣೀರಲ್ಲೇ ಅದ್ದಿ ತೆಗೆದಂಥ ನೋಟದ ಬಗೆ. ಈಗಷ್ಟ ಕಂಡ ಅಪರಿಚಿತೆಯೇ? ಹಾಗೆನಿಸಲಿಲ್ಲ ನನಗೆ. ಅಲ್ಲಲ್ಲಿ ಆಗಾಗ್ಗೆ ಎಚ್ಚರ ನಿದ್ದೆಗಳಲ್ಲಿ ಕಾಡಿತ್ತು ಆಕೆ ಅನುಭವಿಸಿದ್ದ ಹಲವು ಬಗೆಯ ಬೇಗೆ. ನೀ ಯಾರಮ್ಮ ಎನ್ನುವ ಮುನ್ನವೇ ಆಕೆ ಯಾರವ್ವೇ ನೀನು, ಗರ್ಭಿಣಿಯೇ, ಗಂಡ ತ್ಯಜಿಸಿದನೆ ಎಂದು ಬಿಟ್ಟಳು. ನಗರದಾಕೆ ನಾನು ತುಸು ಸ್ಥೂಲೋದರಿಯೇ, ನಗರದಾಕೆ ನಾ ತುಸು ಸ್ಥೂಲೋದರಿಯೇ, ಹಾಗೆಂದು ಬಸುರಿ ಎನ್ನಬೇಕೇ? ಬೇಸರಿಸಿ ನೋಡಿದೆನವಳತ್ತ, ಎಂಥ ಚೆಲುವಿನಾಕೆ, ಇನ್ನೀಗಲೂ ತಳೋದರಿಯೇ ಆಕೆ. ಶಂಕಿಸಿ ಕಾಡಿಗಟ್ಟಿದನೆ, ಆಶ್ರಯಕ್ಕೆ ಆಶ್ರಮ ಬೇಕೆ? ಹತ್ತಿರಕ್ಕೆ ಬಂದು ಪಿಸು ನುಡಿದಾಗ ಗುರುತು ಹತ್ತಿತು. ಓಹೋ, ಈಕೆ ನಮ್ಮ ಸೀತೆ, ಕಾಡಲ್ಲೇ ಉಳಿದು ಬಿಟ್ಟ ವನಮಾತೆ. ಓಹೋ, ಈಕೆ ನಮ್ಮ ಸೀತೆ, ಕಾಡಲ್ಲೇ ಉಳಿದು ಬಿಟ್ಟ ವನವಾಸಿ ಮಾತೆ. ಭಾವದಬ್ಬಿ ಬಂದು ಅಪ್ಪಿ ಬೋರೆಂದು ಅತ್ತೆ. ಅಮ್ಮ ಹೇಗಿರುವೆ ತಾಯೇ, ಕಾಡೊಳಗೆ ಏಕೆ ಉಳಿದೆ? ಅಮ್ಮ ಹೇಗಿರುವೆ ತಾಯೇ, ಕಾಡೊಳಗೇಕೆ ಉಳಿದೆ? ಕಕ್ಕುಲಾತಿಯಲ್ಲಿ ಪ್ರಶ್ನಿಸ ಹತ್ತಿದೆ. ಗಂಭೀರವಾಣಿಯಲ್ಲಿ ಆಕೆ, ನಾಡಿನ ರಾಮಾಯಣ ಮುಗಿಯಿತೆ, ನಾಡಿನಲ್ಲಿ ರಾಮಾಯಣ ಮುಗಿಯಿತೆ ಎಂದಷ್ಟೇ ಕೇಳಿದಳು. ಅಷ್ಟೇ ದೃಢವಾಗಿ ನಾನೂ ಹೇಳಿದೆ, ಮುಗಿದಿದೆ, ಈಗಲ್ಲಿ ಸಂವಿಧಾನ ಕಾನೂನು ಸಂಹಿತೆ ಜಾರಿಯಾಗಿದೆ. ಧನ್ಯವಾದಗಳು.